ರತ್ನಾಕರ್ ಅವರು ಬಹಳ ಮಾತಾಡ್ತಾ ಇವತ್ತು ಭ್ರಷ್ಟಾಚಾರದ್ದು ಮತ್ತೆ ಏನು ಮರಳು ಅದು ಇದರಲ್ಲಿ ಸುಮ್ಮನೆ ಯಾರು ಬಾಚ್ತಾ ಇದ್ದಾರೆ ಅಂತಂದ್ರೆ ಇಡೀ ಸಾಗರದ ಜನತೆ ನೋಡ್ತಾ ಇದೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಅಲ್ಲಪ್ಪ, ನೀನಿವತ್ತು ಯಾವ ಸಗಣಿನ ಅಡೂರು ಕೆರೆಯಲ್ಲಿ ಏನು ಮರಳಿತ್ತಲ್ಲ, ಚೆಕ್ ಡ್ಯಾಮ್ ಮಾಡಿದ್ರಲ್ಲ, ರಾವತ್ ಸಾಹೇಬ್ ಮಾಡಿದ್ರು, ಅದರಲ್ಲಿ 100 ಲೋಡ್ ಮರಳನ್ನ ರಾತ್ರೋರಾತ್ರಿ ನೀನು ಹೊಡೆಸ್ಬಿಟ್ಟು ಇರುವಕ್ಕಿ ಯೂನಿವರ್ಸಿಟಿ ಕಳಿಸ್ದಲ್ಲ, ಆ ಸಗಣಿ ಯಾರು ಎಲ್ಲಿಗೆ ಹೋಯ್ತು? ಕೆಂಚಗಾಪುರ ದೇವಸ್ಥಾನದ ಜಾಗನ ಒಳಗಾಕಿ ಹೋಗಿದ್ದಲ್ಲ, ಪಕ್ಕದಲ್ಲೇ ಪಾಪ ಟಿ.ಡಿ. ಮೇಘರಾಜ್ ಕೂತಿದ್ರು, ಅವ್ರು ಮಾತಾಡಂಗಿಲ್ಲ ಬಿಡಂಗಿಲ್ಲ, ಯಾಕಂದ್ರೆ ಜಿಲ್ಲಾಧ್ಯಕ್ಷರು, ಯಾಕೆ ಅವರೇ ವಿರೋಧ ಮಾಡಿದಾರೆ ಅವತ್ತು ಇವನ್ ಬಗ್ಗೆ. ಅದೇ ಯಾರು ಸಗಣಿ ಸಗಣಿ ತಿನ್ನೋ ಕೆಲಸ. ಮಲಂದೂರು ಕಸ ವಿಲೇವಾರಿ ಬೇಕಾಗಿ ಪಾಪ ಜಾಗ ಹಿಡ್ಕೊಂಡ್ರೆ ಅದನ್ನು ಬೇಲಿ ಹಾಕೊಂಡ್ಬಿಟ್ಟು ಒಳಗಾಕಕ್ಕೆ ಹೋಗಿದ್ದಲ್ಲ, ಅದ್ಯಾರು ಸಗಣಿ ತಿನ್ನೋ ಕೆಲಸ ಮಾಡಿದ್ರು? ಪೊಲೀಸ್ ಸ್ಟೇಷನ್ ಜಾಗಕ್ಕೆ ಬೇಲಿ ಹಾಕಿದ್ದಲ್ಲ ನೀನು, ಅದು ಸಗಣಿ ತಿನ್ನೋ ಕೆಲಸ ಅಲ್ವಾ? ಅದು ಸಗಣಿ ತಿನ್ನೋದಲ್ವಾ? ಒಂದ ಎರಡ ನಾಲ್ಕು 50 ಎಕರೆ ಜಮೀನಿಗೆ ಬೇಲಿ ಹಾಕಿ ಮರ ಕಡಿಸಿ ಅವತ್ತು ಹಾಲಪ್ಪನವರೇ ಬಂದಿದ್ರಪ್ಪ, ಏ ಅವನು ಕಳ್ಳ, ಅವನು ಈ ಥರ ಮಾಡಿದ್ದಾನೆ ಅಂತ ಹಾಲಪ್ಪನವರು ಅವತ್ತು ಸ್ಟ್ರೈಕಿಗೆ ಹೋದಂತಾರೆ ಬಂದಂತಾರೆ ಇವನ ವಿರುದ್ಧ, ಈ ಸಗಣಿ ತಿಂದವನ ವಿರುದ್ಧ. ಅದು ಸಗಣಿ ತಿಂದಂಗಲ್ವಾ? ಸಾಗುವನ್ನೇ ಮರ ಕಡಿದ್ಬಿಟ್ಟು ಬಾವಿ ಒಳಗಡೆ ಮುಚ್ಚಿಟ್ಟು ಏನು ಫಾರೆಸ್ಟ್ ಇಲಾಖೆ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡ್ಬಿಟ್ಟು ಜೈಲಿಗೆ ಹೋದಲ್ಲ, ಅದು ಸಗಣಿ ತಿನ್ನೋ ಕೆಲಸ ಅಲ್ವಾ? ಇವತ್ತು ನೀನು ನಮ್ಮ ಶಾಸಕರ ಬಗ್ಗೆ, ಈ ತಾಲೂಕಿನ ಪ್ರಥಮ ಪ್ರಜೆ ಅವರು, ಅವ್ರ ಬಗ್ಗೆ ಹಗುರ ಮಾತಾಡ್ತೀಯ. ಮುಂದಿನ ದಿನಗಳಲ್ಲಿ ಇದೇ ಮಾತಾಡಿದ್ರೆ ನಾವು ಪಕ್ಷಾತೀತವಾಗಿ ಮತ್ತೆ ನಮ್ಮ ಏನು ಇವತ್ತು ಆ ಭಾಗದ ಬಾಧಿತರು ಯಾರಿದ್ದಾರೆ ಇವತ್ತು, ಮತ್ತೆ ನಮ್ಮ ಪಕ್ಷದವರು ಕೂಡ ಸ್ಟ್ರೈಕ್ ಮಾಡಬೇಕಾಗುತ್ತೆ ನಿನ್ನ ವಿರುದ್ಧ. ಆ ಹೇಳಿಕೆ ಕೊಡೋದು, ಶಿವಮೊಗ್ಗದ ಹೇಳಿಕೆ ಕೊಡೋದಂದ್ರೆ ಮಾರನೇ ದಿವಸ ಮತ್ತೆ ಇನ್ನೊಂದು ಪ್ರೆಸ್ ಮೀಟು, ಅವರೆಲ್ಲ ನಿಂತು ಹೋದ್ಮೇಲೆ ಹೋದ ತಕ್ಷಣ ಇಲ್ಲ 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 ನಾನು ಹೇಳಿದ್ದು ಆ ಥರ ಹೇಳಿಲ್ಲ ಅಂತ ಹೇಳ್ಬಿಟ್ಟು, ಯಾಕೆ ಕುಂಬಳಕಾಯಿ ಕಳ್ಳಾದ ಹೆಗಲು ಮಾಡ್ಕೊಳ್ಳೋಂಥ ಕೆಲಸ ನೀನು ಮಾಡಿದೆ, ಮಾರನೇ ದಿವಸ ಪ್ರೆಸ್ ಮೀಟ್ ಯಾಕೆ ಮಾಡಿದೆ ನೀನು ಆ ಥರ ಹೇಳಿಕೆ ಕೊಡಲಿಲ್ಲ ಅಂದಮೇಲೆ? ನೀನೇ ತಾನೇ ಮಾಧ್ಯಮದ ಎದುರುಗಡೆ ಹೇಳಿದ್ದು ಕಮಿಷನ್ ಇಷ್ಟು ಕೊಡ್ತಾ ಇದ್ದಾರೆ, ಈ ಥರ ಕೊಡ್ತಾ ಇದ್ದಾರೆ ಅಂತ. ಅದಕ್ಕೆ ತಾನೇ ಅವರು ಅಧಿಕಾರಿಗಳು ರೊಚ್ಚಿಗೆ ಅಂದ್ಬಿಟ್ಟು ಎಲ್ಲ ಕ್ಲೋಸ್ ಮಾಡಿಸಿರೋದು. ನೀವು ನಿಮ್ಮ ರಾಜಕಾರಣಕ್ಕೆ, ನಿಮ್ಮ ರಾಜಕಾರಣದ ಮಾತಾಡಬೇಕು, ನಾವು ಇರುವಿಕೆನ ತೋರಿಸೋದಕ್ಕಾಗಿ ಇವತ್ತು ಬಾಧಿತರಾಗ್ತಾ ಇರೋದು ಯಾರು? ಆ ಭಾಗದ ಬಡ ಕುಟುಂಬದವರು, ಕಲ್ಪನೆ ಮಾಡಿ ಏನೋ ಜೀವನ ಸಾಗಿಸ್ತಕ್ಕಂಥವ್ರು. ದಯಮಾಡಿ ನಿಮಗೆ ಮನವಿ ಮಾಡ್ತೀನಿ, ಬೇಕಾದ್ರೆ ಆಗ್ರಹ ಬೇಕಾದ್ರೆ ಆಮೇಲೆ ಮಾಡ್ತೀನಿ, ಇಂಥ ಥರ್ಡ್ ಕ್ಲಾಸು ರಾಜಕಾರಣನ ನೀವು ಈ ಮಟ್ಟಕ್ಕೆ ಇಳಿಬೇಡಿ. ಯಾಕಂದ್ರೆ ಒಬ್ಬರ ಜೀವನದ ಪ್ರಶ್ನೆ, ಸಾಕಷ್ಟು ಕುಟುಂಬಗಳು ಬರ್ತವೆ ಮರಳು ಈ ಕಲ್ಪಾರೆ ಮೇಲೆ. ನಿಮ್ಗೆ ಹಾಲಪ್ಪನವ್ರಿಗೆ ಒಂದು ಮಾತು ಹೇಳ್ತೀನಿ, ನಿಮ್ಮ ಅಧಿಕಾರ ಇದ್ದಾಗ ಈ ಸಾಗರಕ್ಕೆ ನನ್ನ ಸ್ನೇಹಿತರು ಒಂದು ಕೊರೆ ಇತ್ತು, ಎಲ್ಲಿ ಹೊಸದಾಗದ ಮರಳು ಮರಳು ಎಷ್ಟು ಬರ್ತಾ ಇತ್ತು? 21,000 24,000 ಮರಳು ಎಲ್ಲಿಗೆ ಬರ್ತಾ ಇತ್ತು ಸಾಗರಕ್ಕೆ, ಇಲ್ಲವರೇ ಇರ್ತಾ ಇತ್ತು. ಇವತ್ತೆಷ್ಟಿದೆ? 13ರಿಂದ 14,000 ಸಿಗ್ತಾ ಇದೆ ಮರಳು. ಯಾರ ಅಧಿಕಾರ ಚೆನ್ನಾಗಿದೆ? ಯಾಕಂದ್ರೆ ಜನ ನೋಡ್ತಾರಲ್ಲ, ಅಧಿಕಾರ ನೀವು ಮಾಡಿದ್ದ ಅಥವಾ ಉಳಿದಿರ್ತಕ್ಕಂಥ ಆ ಏನು ಆ ದುಡ್ಡು ಯಾರಿಗೂ ಸಗಣಿಯಾಗಿ ಹೋಗ್ತಾ ಇತ್ತು, ಯಾರಿಗೆ ಸಿಗ್ತಾ ಇತ್ತು, ಆ ಕರ್ಮನ ಯಾರು ತಿಂತಾ ಇದ್ರು? ಉಳಿದಿರೋ 10,000 ರೂಪಾಯಿನ ನಿಮ್ಗೆ ಹೋಗ್ತಾ ಇತ್ತ? ಯಾರ ಮುಖಾಂತರ ಹೋಗ್ತಾ ಇತ್ತು? ಇವತ್ತು 13,000 ರೂಪಾಯಿಗೆ 14,000 ರೂಪಾಯಿ ಮರಳು ಸಿಗ್ತಾ ಇದೆ. ಅವತ್ತು 23, 24,000 ರೂಪಾಯಿವರೆಗೂ ಮರಳಿತ್ತಲ್ಲ. ಜನ ನೋಡ್ಬೇಕಲ್ಲ, ಇವತ್ತು ಜನಗಳಿಗೆ ಅನುಕೂಲ ಆಗಿಲ್ವಾ?